ಗಿಡಕ್ಕೆ ಹೇಳಬೇಕಾದ್ರೆ ನಮಗೆ ಇಪ್ಪತ್ತೇಳರಿಂದ ಮೂವತ್ತು ರೂಪಾಯಿ ಖರ್ಚು ಬರುತ್ತೆ.
ಓಕೆ,
ನನಗೆ ಒಂದು ಗಿಡದಿಂದ ಏಳ್ನೂರರಿಂದ ಎಂಟುನೂರು ರೂಪಾಯಿ ಲಾಭ.
ಯಾಕಂದ್ರೆ ಈ ಏಜಲ್ಲಿ ಮಾಡ್ತಿದಾರಲ್ಲ, ಅದಕ್ಕೊಂದು ಹ್ಯಾಟ್ಸ್ ಆಫ್ ನಿಜವಾಗ್ಲೂ. ಸಾಮಾನ್ಯ ಈ ಏಜಲ್ಲಿ ಯಾರು ಬಂದು ತೋಟ ಮಾಡಿ ಮೇಂಟೈನ್ ಮಾಡಲ್ಲ. ಎರಡು ಟಾರ್ಪಲ್ಲು ಇನ್ನೋ ಫುಲ್ ಡಿಕ್ಕಿ ಎಲ್ಲ ಕವರ್ ಆಗ್ಬಿಡ್ತು. ಚಿಕ್ಕಮ್ಮನ ಮನೆಗೆ ಬಂದಿದ್ದೀನಿ ಈಗ. ಊಟ ಆದಮೇಲೆ ಇನ್ನೇನು ಕೆಲಸ, ಅವ್ರ ತೋಟ ನೋಡೋಣ ಅಂತ ಬಂದೆ. ಯಾಕೆ ಅಂತಂದರೆ ಅವ್ರ ತೋಟ ಬಂದ್ಬಿಟ್ಟು ಫುಲ್ ಆರ್ಗ್ಯಾನಿಕ್ ಆಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಖುಷಿ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಅವರೊಬ್ಬರೇ ಒಂದೇ ಲೇಡಿ ಅವ್ರ ತೋಟ ಮೇಂಟೈನ್ ಮಾಡ್ತಿರೋದು. ಅವ್ರು ಬಂದ್ಬಿಟ್ಟು ಆಶಾತಮ್ಮ ಅಂತ. ಹಲೋ ಚಿಕ್ಕಮ್ಮ, well well welcome to vlog.
Hello Karthik, thank you. Thank you
ನಮ್ಮ ಅಪ್ಪಂದು ತಮ್ಮಂದು ಹೆಂಡತಿ. ಬನ್ನಿ, ಈಗ ನಾವು ಏನು ಅಂತ ಅವ್ರ ತೋಟಕ್ಕೆ ಬಂದಿದ್ವಿ. ಅವ್ರ ತೋಟ ಒಂದು ಗ್ಲ್ಯಾನ್ಸಾಗಿ ತೋರಿಸ್ತೀನಿ ನಿಜವಾಗ್ಲೂ. ಇದು ಈ ತೋಟ ಬಂದ್ಬಿಟ್ಟು ಅಡಿಕೆ ಸೀಗಡ್ಲಲ್ಲಿರೋದು. ನೋಡಿ ತೋಟ ಹೆಂಗಿದೆ ಅಂತ. ಅಡಿಕೆ ತೋಟ ಫುಲ್ಲು. ಎರಡು ಕುಯ್ಲು ಕುಯ್ದಾಗಿದೆ, ಇನ್ನೂ ಗೊನೆ ಎರಡು ಮೂರು ಕಾಣಿಸ್ತಾ ಇದೆ ನಮಗೆ. ತುಂಬ ಖುಷಿ ಆಯಿತು. ಅದಕ್ಕೆ ಈಗ ಇಲ್ಲ ಅಡ್ವೈಸ್ ಏನೋ ಸಿಗುತ್ತೆ ಅಗ್ರಿಕಲ್ಚರ್ ಬಗ್ಗೆ ಅಂತ ಯೋಚನೆ ಮಾಡಿಕೊಂಡು ಹಾಗೆ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಚಿಕ್ಕಮ್ಮ, ಫಸ್ಟ್ ಏನು ಹೇಳಬೇಕು ಅಂತಂದರೆ ನಿಮ್ಗೆ ಹ್ಯಾಟ್ಸ್ ಆಫು. ಈ ಏಜಲ್ಲಿ ತೋಟ ಮಾಡ್ತಿರೋ ವಿಷಯ ಅಲ್ಲ, ಭಾರಿ ದೊಡ್ಡ ವಿಷಯ.
thank you.
ತೋಟ ಮಾತ್ರ ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಅಡಿಕೆಯಲ್ಲಿ ಏನೇನು ಕೆಲಸ ಮಾಡಿದಾರೆ ಅಂತ ಹೇಳ್ಕೊಡ್ತೀನಿ. ಯಾಕೆಂತ ನಮ್ದು ಅಗ್ರಿಕಲ್ಚರ್ ವ್ಲಾಗ್ ಎಲ್ಲ ಮಾಡೋದಿದೆ, ನಾವು ಅಗ್ರಿಕಲ್ಚರ್ ಮಾಡೇ ಮಾಡ್ತೀನಿ. ಈಗ ನೋಡಿ ಈ ತೋಟ ಬಂದ್ಬಿಟ್ಟು ನೋಡಿ ಇಲ್ಲಿ ನಿಜವಾಗ್ಲೂ ಎರಡು ಕುಯ್ಲಾಗಿದೆ, ಮೂರನೇ ಕುಯ್ಲಿಗೆ ರೆಡಿ ಇದೆ. ಆದರೂ ಎರಡು ಎರಡು ಗೊನೆ ಅಂತೂ ಪಕ್ಕ ಇದೆ. ಆಲ್ಮೋಸ್ಟ್ ನಾಲ್ಕೈದು ಗೊನೆ ಇತ್ತಂತೆ. ಇದೆಲ್ಲ ನೋಡಿ ಹೇಳಲ್ವಾ, ಇದು ಅಪ್ಪ ನಟ್ಟಿದ್ದು, ಇದು ಮಗ ನಟ್ಟಿದ್ದು ಅಂತ ಹಂಗೆ ನಟ್ಬಿಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು ನೋಡ್ಬಿಟ್ಟು.
ಹೇಳ
ನಿಜವಾಗ್ಲೂ ಇವರೆಲ್ಲ ಏನು ಅಂತಂದರೆ ಎಲ್ಲ ಆರ್ಗ್ಯಾನಿಕಲ್ಲಿ ಮಾಡಿರೋದು ಇವರು. ಅದಕ್ಕೆ ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇವ್ರು ಬಾ ನಮ್ಮ ತೋಟನ ತೋರಿಸ್ತೀನಿ ಅಂತ ಹೇಳಿದ್ರು. ನಾವು ಮತ್ತೆ ನಾವು ಬೇರೆಯವ್ರ ತೋಟದಿಂದ ನೋಡ್ಕೊಳ್ಳಿ ಸಿಕ್ಕಾಪಟ್ಟೆ ಇರುತ್ತೆ, ಅದಕ್ಕೆ ನಾನು ಬಂದೆ ನೋಡ್ಕೊಂಡು ಹೋಗೋಣ ಅಂತ.
ಎಸ್,
ಸುಮ್ಮನೆ ಇನ್ನು ಸಾಯಂಕಾಲ ತನಕ ಆರಾಮ್ಸೆ ಕೂರಬೇಕಾಗಿತ್ತು. ಅದಕ್ಕೆ ಒಂದು ತೋಟಕ್ಕೆ ಒಂದು ರೌಂಡ್ ಹೊಡೆದೆ ಚೆನ್ನಾಗಿರುತ್ತೆ ಅಂತ ಬಂದ್ವಿ. ಚಿಕ್ಕಮ್ಮ, ಇಲ್ಲಿ ಭಾರಿ ಚೆನ್ನಾಗಿದೆ ಮಾತ್ರ. ಎಷ್ಟು ಎಕರೆ ಇದೆ ಪ್ಲಾಟ್ ಇದು?
ಇದು ಸಿಕ್ಸ್ ಏಕರ್ಸ್ ಪ್ಲಾಟ್.
ಸಿಕ್ಸ್ ಏಕರ್ಸ್ ಅಡಿಕೆ ಪ್ಲಾಟ್ ಅಲ್ಲ. ಎಷ್ಟು ವರ್ಷ ಗಿಡ ಆಗಿರ್ಬೋದು ಚಿಕ್ಕಮ್ಮ ಇದೆಲ್ಲ?
ಇದೆಲ್ಲ ಟ್ವೆಂಟಿ ಇಯರ್ಸ್.
ಒಂದು ಇಪ್ಪತ್ತು ವರ್ಷದ ಪ್ಲಾಂಟ್ಸ್ ಇದೆಲ್ಲ.
ಹೌದು, ಇದು ಈ ವರ್ಷದ್ದು.
ಇವರೆಲ್ಲ ನೋಡಿ, ಇದು ಈ ವರ್ಷ ನಟ್ಟಿರೋ ಪ್ಲಾಂಟ್ ನೋಡಿ. ಮತ್ತೆ ಇವರು ಮೋದಿ ಕೇರ್ ಯೂಸ್ ಮಾಡ್ತಿರೋದು ಇವರು. ಅದಕ್ಕೆ ಮೋದಿ ಕೇರ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಗೊಳ್ಳೋಣ ಅಂತ ಅನಿಸ್ತು ನನಗೆ, ನೋಡೋಣ ಅಂತ ಹೆಂಗೆ ಅಂತ. ಇಲ್ಲಿ ಏನೇನು ಕೆಲಸ ಮಾಡ್ತಾರೆ ಇಲ್ಲಿ
ಇಲ್ಲಿ ನಾವು ವರ್ಷಕ್ಕೊಮ್ಮೆ ಸುತ್ತ ಬಗ್ದು.
ನೋಡಿ. ಓ ನೋಡಿ, ಈ ಥರ ಅಲ್ಲ, ಸುತ್ತ ಬಗ್ದು ಈ ಥರ.
ಹೌದು, ಇಲ್ಲ ಇಲ್ಲ ಇಲ್ಲ, ಇದು ಅಗತ್ಯ ಮಾಡಿಸೋದು.
ಈಗ ಏನು ಇದು ಬೇಸಾಯನ ಇದು?
ನೀವು ಕಾಫಿ ತೋಟದಲ್ಲಿ ಹೇಗೆ ಅಗತ್ಯ ಮಾಡ್ತೀರಾ ಹಾಗೆ ನಾವು ಫುಲ್ ಟ್ರೆಂಚ್ ಮಾಡಿ ಇದಕ್ಕೆ ಇನ್ನು ನಮ್ಮದು ಆರ್ಗ್ಯಾನಿಕ್ ಹಾಕಿ ಕೊಟ್ಟಿಗೆ ಗೊಬ್ಬರ ಹಾಕುವವರು ಹಾಕ್ತಾರೆ ಹಾಕ್ತಾರೆ ಸೊಪ್ಪು ಸದೆ ಹಾಕಿ ಇನ್ನು ಮುಚ್ಚಿಬಿಡ್ತೀವಿ ನಾವು.
ಓಕೆ, ಕೊಡಕೆ ಗೊಬ್ಬರ ಹಾಕ್ತಾರೆ. ಓ, ಮೋದಿ ಕೇರ್ ಬಗ್ಗೆ ಏನು ಗೊತ್ತಿಲ್ಲ, ಸ್ವಲ್ಪ ನಾಲೆಜ್ ಸ್ವಲ್ಪ ನಾಲೆಜ್ ಕೊಡ್ತಾರೆ ಹೆಂಗೆ ಅಂತ.
ಹಾಂ, ಆ್ಯಕ್ಚುಲಿ ನಂದು ಈ ತೋಟ ತ್ರೀ ಇಯರ್ಸ್ ಬ್ಯಾಕ್ ತುಂಬ ಸೋತಿತ್ತು.
ಓಕೆ
ಯಾಕೆಂದರೆ ಸ್ವಲ್ಪ ಆಗ ಮ ಬಯಲುಸೀಮೆಯಲ್ಲಿ ಮಳೆ ಕಮ್ಮಿ ಆಯಿತು ಒಂದು ಫೋರ್ ಇಯರ್ಸ್ ಬ್ಯಾಕ್.
ಓಕೆ
ಎಷ್ಟು ವೀಕ್ ಆಗಿತ್ತು ಅಂತಂದರೆ ಆಲ್ರೆಡಿ ಟೂ ಫಿಫ್ಟಿ ಗಿಡ ಪ್ಲ್ಯಾಂಟ್ಸ್ ಸತ್ತೇ ಹೋಯಿತು. ಅಷ್ಟೊತ್ತಿಗೆ ನಂದು ಅಪ್ಲೈನಾದ ಇಮ್ರಾನ್ ಮತ್ತು ಓಂಕಾರ್ ಸರ್ ಅವ್ರು ಬಂದಿದ್ದರು.
ಹಾಂ
ಓಂಕಾರ್ ಸರ್ ನನ್ನ ಯಜಮಾನರ ಫ್ರೆಂಡ್.
ಓಕೆ ಹಾಂ
ಅದರಿಂದಾಗಿ ನನ್ನ ತೋಟ ಮೊದಲು ಹೇಗಿತ್ತು ಅಂತ ಅವ್ರಿಗೆ ಗೊತ್ತಿತ್ತು. ಈ ಬಂದು ನೋಡುವಾಗ ಎಲ್ಲ ಗರಿಗಳು ಇಳೆ ಬಿದ್ದಿತ್ತು, ಎಲ್ಲ ಯೆಲ್ಲೋಯಿಶ್ ಆಗಿ ಎಲ್ಲ.
ಓಕೆ
ಯಾಕೆಂದರೆ ಅದಕ್ಕೆ ಬೋ ಬೇಕಾದ ಪೌಷ್ಟಿಕಾಂಶ ಸಿಗ್ತಿರಲಿಲ್ಲ.
ಹಾಂ
ವಾಟ್ರ್ ಸ್ಕ್ಯಾಸಿಟಿನೂ ಆಯಿತು.
ಹ್ಞೂ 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 ಹ್ಞೂ
ಅದರಿಂದಾಗಿ ಅವರು ಏನು ಹೇಳಿದರು, ನಮ್ಮದು ಮೋದಿ ಕೇರಲ್ಲಿ Active Max, Active Zyme, Active eighty ಅಂತ ಮೂರು ಪ್ರಾಡಕ್ಟನ್ನು ನನಗೆ ಇಂಟ್ರೊಡ್ಯೂಸ್ ಮಾಡಿದರು ಫಸ್ಟ್ ಅವರು.
ಫಸ್ಟು.
ಹಾಂ, ಎವ್ರಿ ತ್ರೀ ಮಂತ್ಸ್ ಹಾಕಿ ಅಂದರು.
ಓಕೆ
ಯಾಕಂತಂದರೆ ಗಿಡ ಸೋತಿತ್ತು.
ಓಕೆ
ಈ ಆ್ಯಕ್ಟಿವ್ ಏಯ್ಟಿ ಎಂಬುದು ನನ್ನ ವಾಟ್ರ್ ರಿಟೈನ್ ಮಾಡುತ್ತೆ, ನಿಮ್ಮದು ತೇವಾಂಶವನ್ನು ಮಾಯ್ಶ್ಚರನ್ನು ಕಂಟ್ರೋಲ್ ಮಾಡುತ್ತೆ.
ಅದೇ ಮಾಯಿಶ್ಚರ್ನ ಕಂಟ್ರೋಲ್ ಮಾಡುತ್ತೆ. ಓಕೆ
ಅಲ್ಲಿ ನೀರಿನ ಬರ ಇರೋದ್ರಿಂದ ನನಗೆ ಅದು ಆ ಆ ಪ್ರಾಡಕ್ಟಿದು ನೆಸೆಸಿಟಿ ಇತ್ತು.
ಓಕೆ
ಯಾಕಂದರೆ ನನಗೆ ಫಸ್ಟ್ ಆಫ್ ಆಲ್ ನೀರಿರಲಿಲ್ಲ ನಮ್ಮ ತೋಟದಲ್ಲಿ.
ಹ್ಞೂ ಹ್ಞೂ
ಇದು ಬರೀ ಮಾಯ್ಶ್ಚರ್ ರಿಟೈನ್ ಮಾತ್ರ ಅಲ್ಲ, ನಿಮ್ಮ ಸಾಯಿಲನ್ನು ಲೂಸ್ ಮಾಡುತ್ತೆ, ನಿಮ್ಮ ಫರ್ಟಿಲಿಟಿ ಥರ, ಮತ್ತು ನಿಮ್ಮ ಸಾಯಿಲ್ ಲೂಸ್ ಮಾಡಿ ನಿಮ್ಮ ಬೇರು ರೂಟ್ ಫಾರ್ಮ್ ಆಗಿ ನಿಲ್ಲಕ್ಕೂ ಇದು ಹೆಲ್ಪ್ ಮಾಡುತ್ತೆ.
ಫರ್ಟಿಲಿಟಿಗೆ ತರತ್ತೆ ಆಗುತ್ತಲ್ಲ. ಮತ್ತು ನಾನು ನೋಡ್ತಾ ಇದ್ದೀನಿ ಪ್ಲ್ಯಾಂಟು, ನೋಡಿ ಪ್ಲ್ಯಾಂಟ್ ನೋಡ್ತಾ ಇದ್ದೀನಿ, ಫುಲ್ಲು ಗ್ರೀನಿಶ್ ಆಗಿದೆ ಮಾತ್ರ.
ಎಸ್ ಸರ್ ಸ್ವಾತಿ, ಯಾ
ನಿಜವಾಗ್ಲೂ ಗ್ರೀನಿಶ್ ಆಗಿ ಭಾರಿ ಹಸ್ರಾಗಿ ಭಾರಿ ಚೆನ್ನಾಗಿದೆ.
ಎಸ್
ಸುತ್ತ ನೋಡಿ ಹೆಂಗಿದೆ ಅಂತ. ಇಲ್ಲಿ ನೋಡಿ ಕೊಟ್ಟಿಗೆ ಗೊಬ್ಬರ ಎಲ್ಲ ತಂದು ರೆಡಿ ಆಗಿಬಿಟ್ಟಿದ್ದಾರೆ ಚಿಕ್ಕಮ್ಮ ಇಲ್ಲಿ.
ಹೌದು, ಇನ್ನು ಇದೆ, ಈ ಟ್ರೆಂಚ್ ಮಾಡಿದ್ದೀವಿ, ಅದಕ್ಕೆ ನಮ್ಮದು
ಇಲ್ಲಿ ನೋಡಿ, ಇಲ್ಲಿ ಟ್ರೆಂಚ್ ಮಾಡಿದಾರಲ್ಲ, ಇದು ನೋಡಿ ಈ ಥರ ತೆಗ್ದಿರಲ್ಲ ರೌಂಡ್ ಗುಂಡಿ, ಅಲ್ಲಿಗೆ ಹಾ ದನದ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡ್ತಾರೆ ಅನ್ಸುತ್ತೆ.
ಮಣ್ಣು ಮುಚ್ಚಿವಿ. ನೆಕ್ಸ್ಟ್
ಹಾಂ, ನೀವು ನೋಡಿ ಇದ್ರಲ್ಲಿ ಮಾತ್ರ ನಿಜವಾಗ್ಲೂ ಭಾರಿ ಚೆನ್ನಾಗಿದೆ ಮಾತ್ರ ಅಡಿಕೆ ಎಲ್ಲ.
ಹ್ಞೂ ಸೈಜ್ ನೋಡಿ,
ನಾನು ನೋಡ್ತಾ ಇದ್ದೆ, ಸೈಜ್ ಅಷ್ಟೇ, ಒಳಗೆ ಅಷ್ಟೇ. ಇದು ಗೋಟ ಗೋಟಾಗಿರೋದ್ರಿಂದ ತೆಗಿಯೋಕ್ಕಾಗಲ್ಲ, ಮತ್ತು ವೆಯ್ಟ್ ಇದೆ, ಸಖತ್ ವೆಯ್ಟ್ ಇದೆ.
ಹಾರ್ಡಾಗಿ ವೆಯ್ಟ್ ತುಂಬ ವೆಯ್ಟ್ ಉಂಟು, ವೆಯ್ಟ್ ಬರುತ್ತೆ.
ಹಾಗೆ ಸೂಪರ್ ಆಗಿದೆ ಮಾತ್ರ. ನೋಡಿ ಬನ್ನಿ ಹೋಗೋಣ. ಇದು ನೋಡಿ ಇಲ್ಲಿ ನಿಮಗೆ ಇಲ್ಲಿ ನೀರು ಬಿಟ್ಟಿದ್ದಾರೆ ಅನ್ಸುತ್ತೆ ಅದು ಹದಿನೈದು ದಿನ ಹಿಂದೆ ಅಲ್ಲ.
ಹೌದು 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 ಸ್ವಾತಿ,
ಯಾಕೆ ಅಂತಂದರೆ ನೋಡಿ ನೀರು ಬಿಟ್ಟು ಮೇಂಟೈನ್ ಮಾಡಿದ್ದಾರೆ ಮಾಯಿಶ್ಚರ್, ಯಾಕೆಂದರೆ ಒಂದು ಹುಂಬಾಳೆಗೆ ನೆಕ್ಸ್ಟು ಚೆನ್ನಾಗಿ ಕಟ್ಟು ರೆಡಿ ಆಗಲಿ ಅಂತ.
ನೆಕ್ಸ್ಟ್ ರೆಡಿ ಆಗಕ್ಕೆ.
ಸೂಪರ್. ಹಂಗೆ ಈಗ ದನದ ಗೊಬ್ಬರನ ರೆಡಿ ಆಗಿದೆ ಇಲ್ಲಿ ಹಾಕೋಕ್ಕೆಲ್ಲ, ಸೇಮ್ ಹೇಳ್ಕೊಟ್ಟಂಗೆ. ಬನ್ನಿ. ಓ ನೋಡಿ ಇಲ್ಲಿ
ಹಾಂ, ಇದು ನಾವು ಆ್ಯಕ್ಟಿವ್ ಮ್ಯಾಕ್ಸ್ ಅಂತ, ಇದೊಂದು ಇದು ಝೈಮ್ ಅಂತ, ಇದೊಂದು ನ್ಯೂಟ್ರಿಯೆಂಟ್, ಇನ್ನೊಂದು ಆ್ಯಕ್ಟಿವ್ ಮ್ಯಾಕ್ಸ್,
ಇದೇನು ಚಿಕ್ಕಮ್ಮ ಇದು? ಓ ಇದೇನಾ ಇದು? ಏನು ಇಲ್ಲೇ ಇಟ್ಬಿಟ್ಟಿದ್ದೀರಲ್ಲ? ಹಾಂ
ಇದು ಆ್ಯಕ್ಟಿವ್ ಏಯ್ಟಿ. ಇದೇ ನಾನು ಹೇಳಿಲ್ಲ, ಇದು ಮಾಯ್ಶ್ಚರ್ ರಿಟೈನ್ ಮಾಡುತ್ತೆ, ಆಮೇಲೆ ರೂಟನ್ನು ಫಾರ್ಮ್ ಆಗಿ ನಿಲ್ಲಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ. ಯಾಕಂದರೆ ಸಾಯಿಲ್ ಲೂಸ್ ಆಗಿ ಕೊಡುತ್ತೆ ರೂಟ್ ಫಾರ್ಮೇಷನಿಗೆ ಇದು.
ಅಲ್ಲ, ಓ ಇದೇನಾ?
ಹಾಂ, ಎಸ್, ಮ್ಯಾಕ್ಸ್, ಹೌದು ಹೌದು.
ಆ್ಯಕ್ಟಿವ್ ಮ್ಯಾಕ್ಸ್ ಅಂತನಾ? Okay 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 super. ಅದು ಏನಂತ ಬ್ಯಾರಲ್ಗೆ ಹೆಂಗೆ ಅಂತ ಎಷ್ಟೊಂದು ಹಾಕೋ ಚಿಕ್ಕಮ್ಮ ಅದು?
ಇದು ನಾವು ಒಂದು ಬ್ಯಾರಲಿಗೆ ಇದು Zyme half litre, Max half litre, ಇದು ಆ್ಯಕ್ಟಿವ್ ಏಯ್ಟಿನ ಒಂದು ಹಾಫ್ ಲೀಟ್ರ್ ಹಾಕಿ ಒಂದು ಬ್ಯಾರಲ್ ಟೂ ಹಂಡ್ರೆಡ್ ಇದಕ್ಕೆ ನಾವು ಇದು ಒಳ್ಳೆ ಮಿಕ್ಸ್ ಮಾಡಿ ಈಚ್ ಪ್ಲ್ಯಾಂಟಿಗೆ, ಈಲ್ಡಿಂಗ್ ಕೊಡೋ ಪ್ಲ್ಯಾಂಟಿಗೆ ವ ಎಟ್ ಎ ಟೈಮ್ ಒಂದೊಂದು ಲೀಟ್ರ್ ಹಾಕ್ತೀವಿ, ಚಿಕ್ಕ ಪ್ಲ್ಯಾಂಟಿಗೆ ಅರ್ಧ ಅರ್ಧ ಲೀಟ್ರ್ ಹಾಕ್ತೀವಿ.
ಹಾಂ ಓಕೆ. ನೋಡಿ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮನಿಗೂ ಒಂದು ಲೈಕ್ ಬರಲೇಬೇಕು, ಯಾಕಂದ್ರೆ ಈ ಏಜಲ್ಲಿ ಮಾಡ್ತಿದ್ದಾರಲ್ಲ, ಅದಕ್ಕೊಂದು ಹ್ಯಾಟ್ಸ್ ಆಫ್ ನಿಜವಾಗ್ಲೂ. ಸಾಮಾನ್ಯ ಈ ಏಜಲ್ಲಿ ಯಾರೂ ಬಂದು ತೋಟ ಮಾಡಿ ಮೇಂಟೈನ್ ಮಾಡಲ್ಲ, ನಮ್ಮಂಥ ಹುಡುಗರೇ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಟ್ಟಿದೆ. ಇಂಥ ಏಜ್ ಅವ್ರು ಮಾಡ್ತಿರ್ಬೇಕಾದ್ರೆ ಎಲ್ಲರೂ ನೀವು ಸ
Yes, I am sixty six ಕಾರ್ತಿಕ್, ನಾವು I am
sixty six ತಮಾಷೆನಾ ನೋಡಿ, ಅವರೇ ಮೇಂಟೈನ್ ಮಾಡ್ತಿದ್ದಾರೆ ಅಂತಂದರೆ ಎಲ್ಲರೂ ಮೇಂಟೈನ್ ಮಾಡಬೇಕು. ಅದು ಹೇಳ್ದಂಗೆ ಅಗ್ರಿಕಲ್ಚರು ಎಲ್ಲ ಯೂತ್ಸ್ ಕೈಲೇ ಇರೋದ್ರಿಂದ.
S
ಈಗ ಒಂದು ಬ್ಯಾರೆಲ್ಗೆ ಎಷ್ಟು ಖರ್ಚು ಬರುತ್ತೆ?
ಎರಡು ಸಾವಿರದ ಇನ್ನು ಎರಡೂವರೆ ಸಾವಿರ ಖರ್ಚು ಬರುತ್ತೆ.
ಹಾಂ,
ನಾನು ಆ್ಯಕ್ಚುಲಿ ಒಂದು ಕಾರ್ತಿಕ್ ಒಂದು ಪ್ಲ್ಯಾಂಟಿಗೆ ಇಪ್ಪತ್ತೇಳು ರೂಪಾಯಿ ಖರ್ಚು ಮಾಡಿ ಈ ವರ್ಷಕ್ಕೆ ಎಂಟುನೂರು ರೂಪಾಯಿ ವರ್ಷಕ್ಕೆ ನಾನು ಒಂದು ಗಿಡದಿಂದ ಪಡಿತೀನಿ.
ವರ್ಷಕ್ಕೆ? ಹಾಂ, ಇಪ್ ಕೇಳಿದ್ರ ಇಪ್ಪತ್ತೇಳು ರೂಪಾಯಿ ಒಂದು ವರ್ಷ ಖರ್ಚು ಮಾಡಿ ಎಂಟುನೂರ
ಕೆ ಎಂಟುನೂರು ರೂಪಾಯಿ ಇಲ್ಲ ಕ ಲಾಭ, ಅದರಲ್ಲಿ ದುಡ್ಡು ಬರುತ್ತೆ. ಒಂದು ಪ್ಲ್ಯಾಂಟ್ ಪ್ಲ್ಯಾಂಟ್ ಲಾಭ ಬರುತ್ತೆ.
ಎಂಟುನೂ ಒಂದು ಪ್ಲ್ಯಾನ್ ಎಂಟುನೂರು ರೂಪಾಯಿ ಲಾಭ ಬರುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ನಮ್ಮಲ್ಲಿ ಏನಂತಂದರೆ ಮೂರು ರೌಂಡು ಕಾಪರ್ ಸಲ್ಫೇಟ್ ಸ್ಪ್ರೇ ಮಾಡಬೇಕು ಅದು ಇದು ಅಂತ. ಇಲ್ಲಿ ಏನು ಸ್ಪ್ರೇ ಬೇಡ, ಏನು ಬೇಡ, ಒಂದು ನೀರಿದ್ರೆ
ನೀರಿದ್ದರೆ ಸಾಕು ನಮಗೆ.
ನೀರು.
ಯಾಕಂದರೆ ಮಾಯಿಶ್ಚರ್ ಆಗಿ ಇದ್ದರೆ ಇದು ಬೇಗ ಈ ನಾವು ಹಾಕುವ ಈ ನ್ಯೂಟ್ರಿಯೆಂಟ್ಸ್ ಎಲ್ಲ ಬೇಗ ಅಬ್ಸರ್ವ್ ಆಗುತ್ತೆ.
ಮತ್ತು ನೋಡಿ ಇಲ್ಲಿ ಅಡಿಕೆ ಸೈಜ್ ನೋಡಿ ಹೆಂಗಿದೆ ಅಂತ, ಒಳ್ಳೆ ತೂಕ ಬೇರೆ ಇದೆ ಮಾತ್ರ. ಯಾಕೆಂತಂದ್ರೆ ಇಲ್ಲಿ ತೂಕ ಬಂದೇ ಬರುತ್ತೆ ಆಬ್ವಿಯಸ್ಲಿ, ಯಾಕೆಂದರೆ ಬಯಲ್ಸೀಮೆ ಅಂದ್ರೆ ಒಳ್ಳೆ ತೂಕ ಬಂದೇ ಬರುತ್ತೆ.
ತೂಕ ಬರುತ್ತೆ.
ಮತ್ತು ನಾನು ಇನ್ನೊಂದು ಏನು ಕಂಡಿಡಿದ್ದು ಅಂತಂದರೆ ಇಲ್ಲಿ ಈ ಬಾಳೆಗೊನೆ ನೋಡಿ, ನೋಡಿ ಬಾಳೆ ನೋಡಿ ಹೆಂಗಿದೆ ಅಂತ
ಬಾಳೆ ಹಾಕಿದ್ದೀವಿ ನೋಡಿ, ಬಾಳೆ ಹಾಕಿದ್ದೀವಿ.
ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ. ಆಯಿತು, ಈಗ ಹೊರಡ್ತಾ ಇದ್ದೀವಿ ಮನೆಯಿಂದ. ಆಯ್ತು ಚಿಕ್ಕಮ್ಮ, ಬರೋದಾ? ಹಾಂ, ಸಿಗೋಣ.
ಹಾಂ ಹಾಂ ಆಯ್ತಪ್ಪ, ಹೋಗಿ ಹೋಗಿ. Thank you Karthik.
ಹಾಂ, ಏನು thanks, ಹಂಗೆ ಬಂದಿದ್ವಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ, ಅದೇ ಹೊರಟ್ವಿ ನಾವೀಗ. ಸೀಗೆಡ್ಲು ಜಾಗ ಇದು. ಆಯ್ತು ಚಿಕ್ಕಮ್ಮ, ಬರೋದಾ?
ಹೋಗಿ ಆಯಿತು, ಬಾಯ್.
ಚಿಕ್ಕಮ್ಮ ಬರ್ತೀವಿ, ಬಾಯ್ ಬಾಯ್. ನಾವು ಮೊನ್ನೆ ಟಾರ್ಪಲ್ಲು ನಮ್ಮದು ಲೆಂತಿಗೆ ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ, ಅದು ಬಂದಿದೆ, ತೊಗೊಂಡೋಗಿ ಬಂದಿದ್ದೀವಿ ಈಗ ನಾವು. ನೋಡಿದ್ದು ಟೂ ಕೆ ನೋಡಿ, ಇದು ಫಾರ್ಟಿ ಟೂ ಬೈ ಫಿಫ್ಟಿ ಬರುತ್ತಿದ್ದು, ಇದೇ ಸೈಜ್ ನಾವು ಕೊಟ್ಟಿದ್ದು. ಆಲ್ಮೋಸ್ಟ್ ಇದು ಒಂದು ಟಾರ್ಪಲ್ ಒಂದು ಐವತ್ತು ಕೆ ಜಿ ಬರುತ್ತೆ, ಐವತ್ತು ಅರವತ್ತು ಕೆ ಜಿ ಬರುತ್ತಲ್ಲ. ಇದು ಎರಡು ಟಾರ್ಪಲ್ಗೆ ಆರ್ಡ್ರ್ ಮಾಡಿದ್ದೀವಿ. ಮೊನ್ನೆ ಸ್ವಲ್ಪ ತೊಗೊಂಡೋಗಿದ್ವಲ್ಲ ಅದು ನೋಡಿ.
ಉದ್ದಕ್ಕೆ ಹಾಕಿ, ಉದ್ದಕ್ಕೆ ಹಾಕಿ, ಉದ್ದಕ್ಕೆ ಹಾಕಿಲ್ಲ ನಿಲ್ಲಲ್ಲ.
ಅಲ್ಲ, ಎರಡು ಹಾಕ್ಬೇಕಲ್ಲ ಇನ್ನು.
ಹಿಂಗೆ ಗೋಡಿ ಮಾಡ್ಬಿಡೋಣ.
ಮೆಲ್ಲಗೆ ಮೆಲ್ಲಗೆ ಮೆಲ್ಲಗೆ, seat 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 seat
ಏನು ಮಾಡಲ್ಲ ಸೀಟಿಗೆ ನಾನು.
ಎತ್ತೆ ಎತ್ತೆ ಎತ್ತೆ. ಹಾಂ ಹಾಂ ಸೂಪರ್. ಎತ್ತೆ ಮೇಲೆ. ಎರಡು ಟಾರ್ಪಲ್ಲು ಇನ್ನೂ ಫುಲ್ ಡಿಕ್ಕಿ ಎಲ್ಲ ಕವರ್ ಆಗ್ಬಿಡ್ತು. ಕಡೂರಿಂದ ಹೋಗಿ ಚಿಕ್ಕಮಗಳೂರು ಟಾಪಲ್ಲಿ ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಬರೋಕೆ ಸ್ವಲ್ಪ ಲೇಟ್ ಆಯಿತು, ಮನೆಗೆ ಬರೋದು ಲೇಟ್ ಆಯಿತು. ನೀವು ನೋಡಿದ್ರಲ್ಲ ಎಷ್ಟು ಕಷ್ಟಪಟ್ಟು ಅಗ್ರಿಕಲ್ಚರ್ ಮಾಡ್ತಿದ್ದಾರೆ ಎಲ್ಲರೂ ಅಂತ. ಇಲ್ಲಿಗೆ ವ್ಲಾಗ್ ಏನು ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you very much.